ಏಯ್ ಬಾರೆ ಇಲ್ಲಿ, ನಿನ್ನ ಮಗಳು ಅಳಿಯ ಇಂಥ ಕೆಲಸ ಏನೇ ಮಾಡೋದು? ನನ್ನ ಮಗಳು ಅಳಿಯ ಒಳ್ಳೆಯವರು ಅಂತೀಯಲ್ಲ, ನನ್ನ ಅಳಿಯ ಒಳ್ಳೆಯವನು ಅಂತೀಯಲ್ಲ, ಲೋಪರ್ ನನ್ನ ಮಗ ಎಂಥ ಕೆಲಸ ಮಾಡ್ಯವನಿ. ಅವನಿಗೆ ಏನೋ ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ನಾನು ಇಷ್ಟ್ರಾಗೇನಿ. ಏನೋ ಬಿಡು ಬಿಡು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತೇಳಿ ನಾವು ಸುಮ್ಮನೆ ಇದ್ದೀವಿ. ಏನು ಇವತ್ತು ಅವನಿಗೆ ಹೆಣ್ಣು ಕೊಡೋರೇ ಇರಲಿಲ್ಲ ಆ ಬುಟ್ಟಪ್ಪನಂತ ನನಗೆ. ಇವತ್ತು ನನ್ನ ನನ್ನ ಮಗಳನ್ನ ನಾನು ಬಿಡು ಹೋಗಿ ಆದರೂ ಆಗಲಿ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಬಿಡತ್ತ ಆಗ್ಲವಳು ಅಂತೇಳಿ ಹೆಣ್ಣು ಕೊಡಾರೆ ಇರಲಿಲ್ಲ ಅಲ್ವಪ್ಪ ನನ್ನ ಮಗ್ಗೆ. ಹಾಂ, ಇಂಥ ಬದುಕೆ ಬೇಡದ ನನ್ನ ಮಗ ಸಿಗಲಿ ನನಗೆ ಇದಾವೆ.
ಯಾಕೆ ಏನಾತು ಹಿಂಗೆ ಬಡ್ಕೊಂಬರ್ತಾ ಇದೀಯ?
ನಿನಗೆ ತೀಡ್ಬೇಕು, ಯಾರಿಗೆ ತೀಡಲಿಲ್ಲ ಅಂದ್ರೆ ನಿನಗೆ ತೀಡ್ಬೇಕು. ನಿನಗೆ ತೀಡಿದ್ರೆ ಅದು ಎಲ್ಲ ಬರ್ತಾರೆ ಅವಾಗ. ಓ, ಏನು ತಿಳ್ಕೊಬಿಟ್ಟಿದ್ರಿ? ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಮಾಡಿದ್ರೆ ಊರಾಗೆ. ನಮಗೆ ಮರ್ಯಾದಿಲ್ಲ ಕಣೆ, ಮರ್ಯಾದಿಲ್ಲ.
ಯಾಕೆ ಏನಾತು ಅದನ್ನ ಹೇಳು. ನಾನು ಕೂಲಿ ಹೋಗಿ ಬಂದೀಗ ಈಗ ನಾನು ಅಡುಗೆ ಮಾಡ್ತಾ ಇದ್ದೀನಿ. ನನಗೆ ಏನು ಗೊತ್ತಿಲ್ಲ, ಯಾಕೆ ಹಂಗಾಡ್ತಾ ಇದೀಯ, ಏನು ವಿಷಯ ಏನು ಹೇಳು.
ನಾಟಕ ಆಡ್ತೀಯ ನೀನು? ನಾಟಕ ಆಡಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ನಾಟಕ ಆಡ್ಬೇಡವೇ ನೀನು, ನಾಟಕ ಆಡ್ಬೇಡ, ನಿನಗೆಲ್ಲ ಗೊತ್ತೈತೆ. ಹಾಂ, ಇವತ್ತು ಹೋಗಿ ಅವಳ್ದ ಮದುವೆ ಮಾಡ್ಕೊಂಬಂದವ್ರೆ, ಮದುವೆ ಮಾಡ್ಕೊಂಡು ಕರ್ಕೊಂಬಂದವ್ರೆ. ಆ ನನ್ನ ಮಗನ ಜೈ ಮಗ್ಗೆ ಮದುವೆ ಮಾಡ್ಯಾವ್ರಿ. ಹಾಂ, ಆ ನನ್ನ ಮಗ ಅಲ್ಲೇನೆ ಹೆಂಡ್ತಿ ಬಿಟ್ಟಿರೋ ನನ್ನ ಮಗ ಅಂತ ಲೋಪರ್ ನನ್ನ ಮಗ್ಗೆ ಏಳನ್ನ ತಗೊಂಡೋಗಿ ಗಂಟು ಹಾಕಿದ್ದಾರೆ. ಹಾಂ, ಡೈವರ್ಸ್ ತಗೊಂಡು ಎಲ್ಲ ಕಂಪ್ಲೇಂಟ್ ಕೊಟ್ಟು ಡೈವರ್ಸ್ ತಗೊಂಡು ಎಲ್ಲ ಏನು ಅವತಾರ ಮಾಡ್ತಾಳೆ ಅವಳು ಕೆಂಪಿ. ಹಾಂ, ಏನು ಅವತಾರ ಮಾಡ್ತಾ ಇದ್ದಾಳೆ ಅವಳು? ನಾನೇನು ಸುಮ್ಕಿರೋದಿಲ್ಲ ನೋಡು, ಹೇಳಿರ್ತೀನಿ ನಾನು ನೋಡು. ನನ್ನ ಕತೆನೇ ಬೇರೆ. ಎಂಥ ಒಳ್ಳೆ ಮನೆ ಬಿಟ್ಟು ಬಂದು ಇಲ್ಲ ಜೈ ಮನೆ ಮದುವೆ ಆಗಿ ಇಲ್ಲಿರೋ ಅಂಥದ್ದು ಏನು ಬೇಕೋ ಅವಳಿಗೆ? ಹಾಂ, ನಮ್ಮ ಮರ್ಯಾದೆ ತೆಗಿತಾಳೆ ಅವಳು. ಅವರು ದುಡ್ನಾರು ಎಂಥ ಸೆನಕ ಇದ್ದಾರೆ. ಒಳ್ಳೆ ಮನೆಗೆ ನನ್ನ ಮಗಳು ಸೆನಕ್ಕಿರಲಿ ಅಂತ ಹೇಳಿ ನಾನು ಮದುವೆ ಮಾಡಿ ಕಳಿಸಿರಿ, ಹಿಂಗೆ ಮಾಡೋದವಳು.
ನನಗೆ ಯಾತೂ ಗೊತ್ತಿಲ್ಲಪ್ಪ, ನಾನು ಕೂಲಿ ಹೋಗಿದ್ದೀನಿ ಸರಿನಾ? ನನಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ. ನಾನು ಕೂಲಿ ಮಾಡ್ಕೊಂಬಂದಿಗಳಪ್ಪ ಸುಬಾ ಮಸ್ತ್ ಅಂತ ಅಡುಗೆ ಮಾಡೋಕ್ಕೆ ನಾನೆಲ್ಲನ ಅಡುಗೆ ಮನೆಯಲ್ಲಿ ಜೋಡಿಸ್ಕೊಂತಿದ್ದೆ. ನನಗೆ ಯಾತೂ ಗೊತ್ತಿಲ್ಲ ಕಣಪ್ಪ, ನೀನು ನನ್ನ ಯಾತು ಕೇಳಬೇಡ.
ನಾಟಕ ಆಡ್ತೀಯ ನಾಟಕ, ನಿಂದ ಎಲ್ಲ ಪಾತ್ರ ಅಂಬೋದು ಗೊತ್ತು ಕಣೆ ನನಗೆ ಗೊತ್ತು. ನಾಟಕ ಆಡ್ಬೇಡ ನಂತ ನಿನ್ನ ನಾಟಕ ಆಡ್ಬೇಡ. ಯಾರ ತಗ ನಾಟಕ ಆಡ್ದಂಗೆ ನಂತ ನಾಟಕ ಆಡಿದಿ ಅಂದ್ರೆ ಸರಿಯಾಗೋದಿಲ್ಲ ಲೋಪರ್ ಮಂಡೆ. ಹ್ಞೂ, ನಿಂದು ಇಲ್ಲದ ನಾಟಕ ಅಂಬೋದು ನನಗೆ ಗೊತ್ತೈತೆ ಕಣೆ, ನನಗೆ ಗೊತ್ತೈತಿ.
ಅಯ್ಯ ಮಾರಾಯ, ನನಗೆ ಆತು ಗೊತ್ತಿಲ್ಲ ಕಣಪ್ಪ, ನನಗೆ ಆತು ಗೊತ್ತಿಲ್ಲ. ನನ್ನೊಳ್ಳೆ ಸೆನಕ್ಕೆ ಹಿಡ್ಕೊಂಡು ಒಯ್ಯಕ್ಕೆ ಬಂದಿದ್ಯಲ್ಲ, ನನಗೆ ಕೂಲಿ ಮಾಡಿ ಸಾಕಾಗೈತೆ. ನಾನು ಕೂಲಿ ಹೋಗಿದ್ದೀನಿ, ನನಗೆ ಗೊತ್ತಿಲ್ಲ. ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬಂದಿದ್ಯಲ್ಲ ನೀನು. ನಾನೇ ನನ್ನ ಕಷ್ಟಂಗೆ ನಾನೇ ಇದ್ದೀನಿ. ಅಲ್ಲ ನಿನಗೇನು ಹೇಳ್ಬೇಕಪ್ಪ ನಿನಗೆ? ಅಲ್ಲ ನನಗೆ ಯಾಕೆ ಹಿಡ್ಕೊಂಡು ಒಯ್ತಿ ಅತ್ತಾಗೆ? ನನಗೆ ಏನು ಗೊತ್ತಿಲ್ಲ. ನನ್ನ ಒಯ್ಬೇಡ ನೀನು, ನನ್ನ ಒಯ್ಬೇಡ.
ಮತ್ತೆ ಒಯ್ದಂಗೆ ಸುಮ್ಮನೆ ಬಿಡ್ತೀವಿ ಅಂತ ತಿಳ್ಕಣೆ. ಆ ಹುಡುಗಿ ಜೀವನ ಎಂಥ ಸೆನಕ್ಕೆ ಬಂಗಾರದಂಗೆ ಇದ್ದಂಥ ಜೀವನನ ಹಾಳು ಮಾಡ್ತಾ ಇದ್ದಾರೆ ಇವರೆಲ್ಲ. ಹಾಂ, ನೀನು ಅದ್ರಾಗೆಲ್ಲ ಪಾಲಾಗಿದೆಯಾ ಅಂತ ಗೊತ್ತು ಕಣೆ ನನಗೆ, ಗೊತ್ತೈತೆ. ಹ್ಞೂ, ಎಲ್ಲಿ ಗೊತ್ತಿಲ್ದಂಗೆ ಗಲಾಟೆ ಗೊತ್ತಿಲ್ದಂಗೆ ಮಾಡಿದಾರಲ್ಲ ಎಲ್ಲ. ಎಷ್ಟು ಮಟ್ಟಿಗೆ ಇರಬೇಡ. ಅದ್ರಾಗ ನೀನು ಬಾಕ್ಲಿಕ್ಕೊಂಡೋಗಿದೀಯ. ಹಾಂ, ಬಾಕ್ಲಿಕ್ಕೊಂಡು ನಾನು ಮರ್ತೋದೆ ಅಂತ ಹೇಳ್ಕೆ. ಇವೆಲ್ಲ ನಾಟಕಗಳು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಏನೇ.
ಬಂದು ಆಮೇಲೆ ತೆಗ್ದು ಏನು ಗೊತ್ತಿಲ್ದಾಳಂಗೆ ಆ ತೋಗ್ ಬೋತ್ತಾಳಿ. ಹ್ಞೂ, ಬೊತ್ತು ಆ ತೋಗ್ ಬಂದು ನಾನು ನೋಡೋಣದಿಲ್ಲ ಅಂತ ಅತ್ಲಾಗ ಹೋಗಿ ಬಂದೆ. ಹ್ಞೂ, ಅಡುಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ನಾಟಕ ಆಡ್ತಾ ಇದ್ದಾಳೆ, ನಾಟಕನ. ಓ, ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವಳಿ.
ಅಪ್ಪ ತೆಗಿಯಪ್ಪ, ಆ ಅಮ್ಮನ ಮೇಲೆ ಕೈ ಮಾಡಬೇಡ ನೀನು. ಆ ಅಮ್ಮನ ಒಯ್ಯೋದು ಬಡಿಯೋದು ಎಲ್ಲ ಮಾಡಬೇಡ. ಯಾಕೆ ಒಯ್ತಾ ಇದೀಯ ನೀನು? ಯಾಕೆ ಒಯ್ಯೋದು ಆ ಅಮ್ಮನ ನೀನು ಅಂತ?
ಮನೆಯಾಗ ಕಾಲಿಗೆ ಬೇಡ, ನಡಿ ಹಸಿಕೆ ನಡಿ. ನನಗೆ ಯಾರು ಇಲ್ಲ ಅಂತ ತಿಳ್ಕೊಂತೀನಿ, ನಡಿ ಹಸಿಕೆ. ನಿನ್ನ ಕಾಲಿಕ್ಕಿದೆಯಾ ಅಂದ್ರೆ ಸರಿಯಾಗೋದಿಲ್ಲ ನನ್ನ ಮನೆಯಾಗೆ.
ಅಮ್ಮ, ನಾನು ಹೇಳಿದ್ ನಿಮ್ಮ ಮದುವೆ ಮಾಡಿಸ್ರಿ ಅಂತೇಳಿ ನನ್ನ ಹಿಡ್ಕೊಂಡು ಒಯ್ಯೋದ. ನನಗೆ ಕೂಲಿ ಹೋದಾಳು, ಎದ್ದಾಗ ಹೋದಾಳು, ಈಗ ಬಂದೈದ್ನಿ ನೋಡಮ್ ಕೆಂಪಮ್ಮ, ನೋಡಿ ನಿಮ್ಮ ಅಪ್ಪ ನನ್ನ ಹಿಡ್ಕೊಂಡು ಹೋಯ್ತಾನೆ. ಅಮ್ಮಗೆ ಏನೂ ಗೊತ್ತಿಲ್ಲ. ನಾನು ನಮ್ಮ ಮಾಮ ನಾವೆಲ್ಲ ಜೊತೆಯಾಗಿ ಮಾಡಿರೋದು. ಇವಾಗ ಡೈವರ್ಸ್ ಆಗೈತೆ, ಅವಳಿಗೂ ಒಂದು ಜೀವನ ಬೇಕು. ಅದಕ್ಕೋಸ್ಕರನ ಒಂದಿಲ್ಲ ಆಗ್ತೀನಿ ಅಂತಂದ ಇಬ್ಬರು ಇಷ್ಟಪಟ್ಟು ಆಗಿದ್ದಾರೆ, ಚೆನ್ನಾಗಿರ್ತಾರೆ ಅವರು. ನಿಮ್ಮ ಕಣ್ಣೆದುರಿಗೆ ಚೆನ್ನಾಗಿರ್ತಾರೆ ನೋಡ್ಮಂತ್ರಿ. ಸುಮ್ಮನಿರು, ಅದ್ಯಾಕೆ ಹಂಗಾಡ್ತಾ ಇದೆಯಾ?
ನಾನು ಸುಮ್ಮನಿರೋದಿಲ್ಲ, ನಾನು ಸುಮ್ಮನಿರೋದಿಲ್ಲ. ಅದ್ಯಾಕೆ ಸುಮ್ಮನಿರೋಣ? ಹಾಳಾಗಿ ಹೋಗ್ತಾಳೆ, ಅವ್ನು ಮದುವೆ ಆಗಿರೋಳು ಅವಳು ಹಾಳಾಗಿ ಹೋಗ್ತಾಳೆ. ಎಂಥ ಒಳ್ಳೆ ಮನೆ ಸಿಕ್ಕಿರೋಂಥ ಮನೆನ ಕಾಲಾಗ ಹೊತ್ಕೊಂಬಂದು ಇಂಥ ಮನೆಯಾಗ ಮದುವೆ ಆಗೋಂಥದ್ದು ಏನು ಬಂದಿತ್ತು ಇವಳಿಗೆ? ಏನು ಬಂದಿತ್ತು ಇಂಥದ್ದು? ಹಾಂ, ಇಂಥ ಕೆಲಸ ಮಾಡೋಕ್ಕೆ ಇವಳಿಗೆ ಏನು ಬಂದಿತ್ತು ಈ ಲೋಪರ್ ಮುಂಡಿಗೆ? ಇವಳಿಗೆ ಯಾರನ್ನ ಕ್ಯಾಕ್ ಕ್ಯಾಕ್ರು ಸುಗಳಲ್ವಿ? ಥೋ, ಅವಳ ಮನೆ ಹಾಳಾಗೋಗ. ಅಲ್ಲ, ಅವಳಿಗೆ ಏನು ಅನ್ಸಲ್ವಿ? ಹಾಂ, ಅಲ್ಲ, ಹೋಗಿ ಅಂತ ಮದುವೆ ಆಗೋಂಥದ್ದು ನೀವು ಹೆಂಗೆ ಬಂಗಾರದಂಗೆ ಇರ್ಬೋದಾಗಿತ್ತು. ತುಪ್ಪ ಒಯ್ದು ತುಪ್ಪ ಬಳ್ಕೊಬೋದು ಅಂಥ ಮನೆಯಾಗೆ ಹೆಂಗಿರ್ಬೋದಾಗಿತ್ತು. ಹಂಗೆ ಯಾವುದಕ್ಕೆ ತಿಂಬಕ್ಕೆ ಉಂಬಕ್ಕೆ ಯಾವುದಕ್ಕೂ ಕಮ್ಮಿ ಆಗಿರಲಿಲ್ಲ. ಹಾಂ, ಹೆಂಗಿರ್ಬೋದಾಗಿತ್ತಂತ ಅವಳಿಗೆ ಮಾನ ಮರ್ಯಾದಿಲ್ಲ. ನೀವು ಇಲ್ಲದಿದ್ದು ಮಾಡ್ತೀರಾ? ಹಾಂ, ಅವ್ನು ವೇದಮ್ಮ ನನ್ನ ಮಗ ಇದ್ದಾನ ಅವನು, ಅವ್ನಿಗೇನು ಬೇಕಂತ ಅವನಿಗೆ? ನಿನ್ನ ಗಂಡ ಸುಮ್ಮನಿರ್ಬೇಕು ಅಂತ ಹೇಳು. ನಾನು ಸುದ್ದಿಗೆ ಬಂದ್ರೆ ಅವನಿಗೆ ಆ ಕಥೆನೇ ಬೇರೆ ನೋಡಿ ಹೇಳಿರ್ತೀನಿ.
ಕಿರಪ್ಪ ಸಾಕು, ಸುಮ್ಕಿರು, ಮಾತಾಡಬೇಡ ನೀನು ಸುಮ್ಮನೆ ಬೈಕ್ ಬಂದಂಗೆ. ಓ, ಅವಳು ಅಲ್ಲಿ ಚೆನ್ನಾಗಿಲ್ಲ, ಅವಳಿಗೆ ನೆಮ್ಮದಿ ಇರಲಿಲ್ಲ. ಇಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿದ್ದಾಳೆ ಅವಳ ಪಾಡಿಗೆ ಅವಳು. ಸುಮ್ಕಿರು, ಅವರು ಚೆನ್ನಾಗಿರ್ತಾರೆ. ಈಗ ಅವಳಿಂದ ಏನಾದರೂ ತಪ್ಪಾದಾಗ, ಅವಳಿಗೆ ಏನಾದರೂ ಸಮಸ್ಯೆ ಆದಾಗ, ಅವಳಿಗೆ ಏನಾದರೂ ಕೆಟ್ಟದಾದಾಗ ನೀನು ಮಾತಾಡ್ಮನ್, ಸುಮ್ಕಿರು, ಅವಳು ಚೆನ್ನಾಗಿರ್ತಾಳೆ. ಅವರು ಇವಾಗ ಅವಳು ಎಂತ ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತೇ? ಅವಳು ವೀಣಂಗೆ ಇರೋ ಅದೃಷ್ಟ ಇಲ್ಲ ಅಷ್ಟೇನೆ. ಎಲ್ಲ ನಾನು ತಿಂದು ಹೆಚ್ಚಾಗಿ ಮಾಡ್ಕೊಂಡಿರೋದು. ಅವರು ಮೂವರಿದ್ರು ಮೂವರು ಒಳ್ಳೆಯವರು, ಜಕ್ಕನ್ ಮಕ್ಕಳು. ನಾನು ಅಲ್ಲೇನೆ ನೋಡಿದ್ದೀನಿ. ಹ್ಞೂ, ನೀನು ಇಂಥವೆಲ್ಲ ಮಾಡಬೇಡ, ನೀನು ಸುಮ್ಮನೆ ಇರೋದ್ ಕಲಿ. ಓ, ಒದಿಯೋದು ಬಡಿಯೋದೆಲ್ಲ ಮಾಡಬೇಡ, ವಯಸ್ಸು ಸರಿಯಾಗಿರೋದ್ ಕಲಿ. ಯಾರನ್ನ ಉಗುಳಲ್ವಿ? ಏ, ನಮ್ಮಂತರಿ ಬುದ್ಧಿ ಹೇಳೋರಾಗಿ ಇವತ್ತು ನಿನ್ನೆ ಹೆಂಡ್ತಿ ಹಿಡ್ಕೊಂಡು ಹೋಯ್ತಾ ಇದೆಯಲ್ಲ, ಗೊತ್ತಾಗಲ್ವಿ? ಹಾಂ, ಹಳ್ಳಿಯರು ಮಕ್ಕಳು ಎಲ್ಲ ಇದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು. ಇನ್ನು ಯಾರನ್ನ ಏನಂತಾರೆ?
ಯಾಕಂತೆ ಕೆಂಪಿ, ಯಾಕಂತೆ? ಏಯ್, ನೀವಿಬ್ರು ನನ್ನ ಮನೆಯ ಕಾಲಿಗೆ ಬೇಡ, ನಡಿಯಲ್ಲ ಹಸಿಕೆ ನಡಿಯಲ್ಲ. ನಿನ್ನಿಂದಲೇ ನನ್ನ ಮಗಳ ಜೀವನ ಹಾಳಾಗಿದ್ದು. ಏಯ್, ಒಂದ್ಸಲ ಬಾಯಿ, ಯಾಕಲ್ಲ ಈ ಪಾಟಿ ನಿಗ್ರ ಆಡ್ತಾ ಇದೀಯಾ? ಹಾಂ, ನಾನು ಇಸ್ತಿನ ಮಾಮ ಮಾಮ ಅಂತ ಮರ್ಯಾದೆ ಕೊಟ್ಟಿದ್ನಿ. ಏನಂತಾನ ಅಂತ ಮಾತಾಡಿದ್ರೆ ಸರಿಯಾಗಲ್ಲ ನೋಡು. ನಾನು ಅಲ್ಲಿ ನೋಡ್ದೆ ಇನ್ನು ಕೆಂಪಿ, ಅಲ್ಲಿ ರೋಡ್ನಾಗ ಬರ್ಬೇಕಾದ್ರೆ ಏನನ್ನ ಮಗನೇ, ಹಾಂ, ನನ್ನ ಮಗ ಗೆಂಡು ಕೊಡಾರಲ್ಲ, ಹಿಂಗೆ ಹಿಂಗೆ ಅಂತ ಬಾಯ್ ಮಾಡ್ತೈತಲ್ಲ. ಹಾಂ, ಒಂದೀಟ ಮಾನ ಮರ್ಯಾದೆ ಬೇಡವೆ? ಸರಿಯಾಗಿ ಮಾತಾಡೋದು ಕಲಿ, ವಯಸ್ಸಿ ಸರಿಯಾಗಿ. ಓ, ಅವತಾರ ಆಡ್ಬೇಡ. ನೀನು ನೋಡ್ಕೊಂಬಕ್ಕಾಗ್ಲಿಲ್ಲ ಅಂದ್ರೆ ಅತ್ತೆನ ಕರ್ಕೊಳಕ್ ಬಾರತ್ತೆ ಹೋಗೋಣ.
ಅದು ಬಡಿಯೋದೆಲ್ಲ ಮಾಡಂಗಿದ್ರೆ ಅಮ್ಮನ ಕರ್ಕೊಂಡೋಗಿ ಇಕ್ಕೆಂತೀವಿ ನಾವು. ಓ, ಮುದ್ದಿಲ್ದಂಗೆ ಹಿಂಗೆ ಬಿದ್ದಿರು ಗೊತ್ತಾಗುತ್ತೆ ನಿಂದು. ಯಾಕೆ ಗಂಚಲೆ ಆತು? ಯಾವಳ ಒಂದು 50,000 ದುಡ್ಡು ಕೊಟ್ಟೆಟ್ಕೆ ಅವಳು ಮಾತು ಕೇಳ್ಕೊಂಡು ನೀನು ಹಿಂಗೆ ಮಾತಾಡ್ತೀಯ? ಅವ್ರು ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ, ಅವ್ರ ಮಾತು ಕೇಳ್ಕೊಂಡು ಮಾತಾಡ್ತಾ ಇದೀಯ ನೀನು. ಇಲ್ಲದ್ದೆಲ್ಲ ಫೋನ್ ಮಾಡಿ ಹಚ್ಚಿಕ್ತಾಳ ನನ್ನ ಮುಂದೆ, ಒಳ್ಳೆಯವಳಲ್ಲ ಅವಳು.
ಅಲ್ಲ, ನಾನು ಕೂಲಿ ಹೋಗಿ ಬಂದಿದ್ದೀನಿ, ನನ್ನ ನೋಡಮ್ಮ ನೀನೇ ಮಾಡಿರೋದು ಮದುವೆನ ಹಂಗೆ ಹಿಂಗೆ ಅಂತ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾನೆ. ಅಲ್ಲ, ನಾವು ದಿಮ್ಗೆ ಇದ್ದೀವಿ, ನಾವು ಕಷ್ಟಪಟ್ಟು ಕೂಲಿ ಮಾಡ್ಕೊಂಡು ತಿಂತೀವಿ. ಕೂಲಿ ಮಾಡ್ಕೊಂಡು ಬಂದು ನಮಗೆ ಸಾಕತ್ತಪ್ಪ ಅಂತಂದರೆ ಹಿಡ್ಕೊಂಡು ಒಯ್ಯೋಕ್ಕೂ ಬಡಿಯೋಕ್ಕೂ ಬಂದರೆ ಯಾರೋ ದಿಸ್ಕೊಂತಾರೆ ಎಲ್ಲದೆಲ್ಲ ತಕ್ಕನೆ ಹಿಂಗೆ ಆದ್ರೆ. ಆರಾಮ ಹೇಳ್ತೀನಿ, ಬಾ ಹೋಗೋಣ, ಸುಮ್ಮನೆ ಕರ್ಕೊಂಡು ಹೋಗ್ತೀನಿ ಬಾ ಇಲ್ಲಿ. ಓ, ನೀನು ಇನ್ನು ವಯಸ್ಸಾದ್ರೆ ನಿನಗೆ ಬುದ್ಧಿ ಇಲ್ಲ. ಬಿಡತ್ತ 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 ಅಂತೇಳಿ ಸುಮ್ಮನಾದ್ವಲ್ಲ, ಅದಕ್ಕೆ ಬಾರಮ್ಮ ಹೋಗೋಣ ಬಾರಮ್ಮ. ಓ, ಮುದ್ದಿಲ್ದಂಗೆ ಹಂಗೆ ಇರಲಿ, ಹೋಗಿ ಅವಳ ಮನೆಗೆ ಇರೋಗ ಹೋಗಿ ಗೊತ್ತಾಗುತ್ತೆ ನಿನಗೆ ಅವಳ ಬಂಡವಾಳ ಏನು ಅಂತ. ಮಾತಾಡ್ತೀಯ? ಓ, ಒದಿಯೋದು ಬಡಿಯೋದು ಮಾಡಕ್ಕೆ ಬರ್ತೀಯ, ನನ್ನ ಗಂಡನ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಓಹೋ, ನನ್ನ ಇನ್ಯಾರು ಮದುವೆ ಮಾಡ್ಕೊಂಡು ಹೋಗಾರಿದ್ರು? ನೀನು ನನ್ನ ಕಮ್ಮನ ಮನೆಯಕ್ಕೆ ನಿನ್ನ ಮನೆಯಕ್ಕೆ ಹೆಂಗೇನೆ ಬಂದು ಮದುವೆ ಮಾಡ್ಕೊಂಡು ಹೋಗಾರಿದ್ರೆ ನನ್ನ ಗಂಡಗೆ ಹೆಣ್ಣು ಕೊಡೋರಿರ್ಲಿಲ್ಲ ಅಂತ ಹೇಳ್ತೀಯಲ್ಲ, ನಿನ್ನ ಮನೆಯಾಗ ಯಾರು ಮಾಡ್ಕೊಂಡು ಹೋಗಾರಿದ್ರೆ? ಯಾರು ಮಾಡ್ಕೊಂಡು ಹೋಗಾರಿರ್ತಿರ್ಲಿಲ್ಲ. ನಿನ್ನ ಮನೆಯಕ್ಕೆ ಇನ್ನೇನು ಬಂದವಳೆ ಎಂದು ಹೊರಗೆ ಬಂದು ಒಂದು ಲೋಟ ಕಾಫಿ ಕುಡ್ದವಳೆ. ಹಾಂ, ಏನೋ ಸುಮ್ಮನೆ ಮದುವೆ ಮಾಡ್ಕೊಂಡು ಹೋಗಿ ಮನೆ ಕೆಲಸದವಳು ಇದ್ದಂಗೆ ಇರ್ತಾಳೆ, ಮನೆ ಕೆಲಸ ಮಾಡ್ತಾಳೆ ಅಂಬತ್ಕೋಸ್ಕರ ಮದುವೆ ಮಾಡ್ಕೊಂಡು ಹೋಗಿರೋದವಳು. ನಿನ್ನ ಮಗಳು ನನ್ನ ನೋಡು, ನನ್ನ ಯಾರು ಮದುವೆನೇ ಆಗ್ತಿರ್ಲಿಲ್ಲ. ನಾನೇ ಹೇಳ್ತೀನಿ, ನಾನೇ ಬರ್ಕೊಡ್ತೀನಿ, ನನ್ನ ಹಣೆ ಬರ್ಬೇಕಾದ್ರೆ ನಾನೇ ಕಟ್ಟಾಕ್ತೀನಿ. ನಿನ್ನ ಮನೆಯಕ್ಕೆ ಯಾರು ಬತ್ತಾನೂ ಇರಲಿಲ್ಲ, ಮಾಡ್ಕೆ ಅಯ್ಯಪ್ಪ ಆಗತ್ತಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೈತಿ ನೋಡಿ. ಹ್ಞೂ, ನನಗೂ ಒದ್ದಿಸ್ಕೊಂಡು ಒದ್ದಿಸ್ಕೊಂಡು ಸಾಕಾಯ್ತು. ನಾನು ಹೇಳ್ತೀನಿ ಅಂತ ಹಿಂಗೆ ಇದು ಮಾಡೋಣ, ನಾನೇನೋ ಬಿಡು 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 ಅಂತ ಅನ್ಸರಿಸ್ದಂಗೆಲ್ಲ ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾನೆ.
ನೀವು ಇಲ್ಲೊಂದು ಆಟ ಆಡಬೇಡ್ರಿ, ಸುಮ್ಮನೆ ಹೋಗಿ ಹತ್ ಕಲ್ಕೊಳ್ರಿ. ಹೋಗೆ ಹೋಗಿ ಹೋಗಿ ಇರು. ನನಗೆ ಗೊತ್ತಿರೋ ಸಿಟ್ಟಿಗೆ ಏನು ಮಾಡೋಣ ಅನ್ನಿಸ್ತೈತೆ ನೀವು ಮಾಡಿರೋ ಇದಕ್ಕೆ. ಅಲ್ಲ, ಮದುವೆ ಮಾಡ್ಸಿದ್ರಲ್ಲ, ನಮ್ಗೇನು ಒಂದು ಮಾತು ಹೇಳಿಲ್ಲ, ಎಂಥದ್ದು ಇಲ್ಲ, ಎಲ್ಲ ಅವಳು ನಿಮ್ಮ ಜೀವನನೇ ಹಾಳು ಮಾಡಿದ್ರಿ ನೀವು. ಏಯ್, ಇವಾಗ ಹೇಳ್ಬೇಡ ನೀನು. ಅವಳ ಜೀವನ ಹಾಳಾಗುತ್ತಲ್ಲ ಅವಾಗ ಹೇಳು, ಈಗ ಹೇಳ್ಬೇಡ. ಸುಮ್ಮನೆ ಹೋಗಲಿ, ನಿಮ್ದಿಲ್ಲದ ಯಾರು ಇರೋಲ್ಲ, ಸುಮ್ಮ ಬಾಯಿ ಮುಚ್ಕೊಂಡು ನಿಂತ್ಕ. ಓ, ಮರ್ಯಾದೆ ಕೊಟ್ಟು ನಿನ್ನ ಮರ್ಯಾದೆ ಕೊಟ್ಟೋಟು ಜಾಸ್ತಿ ಆಗ್ತೈತಿ, ಸುಮ್ಮನೆ ನಿಂತ್ಕ ಬೇಕಪ್ಪ.
ನೋಡೋದಲ್ಲ ವೀಕ್ಷಕರೇ, ನಮ್ಮ ದಿವ್ಯನ ಮದುವೆ ಆಗಿರೋದಕ್ಕೆ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಹಿಡ್ಕೊಂಡು ಒಯ್ತಾ ಐತೆ. ಆದರೆ ನಮ್ಮಮ್ಮ ಪಾಪ ಕಷ್ಟಪಟ್ಟು ಕೂಲಿ ಹೋಗುತ್ತೆ, ಕೂಲಿ ಮಾಡಿದ್ರು ಇವಪ್ಪ ಇಂಥ ನೆಮ್ಮದಿ ಇಲ್ಲ. ಈಗ ಇಂಥ ಅವ್ರು ಯಾರಾದರೂ ದುಡ್ಡು ಕೊಡ್ತಾರಲ್ಲ, ಇಂಥವ್ರ ಹತ್ರ ಎಲ್ಲನ ಒಂದು 20-30 ಸಾವಿರ 10,000 ಎಲ್ಲ ಅವ್ರು ದುಡ್ಡು ಕೊಡೋದ್ರಿಂದನ ಇವಪ್ಪಗೆ ಅವ್ರ ಮಾತೇನೆ ಇವಾಗ ಮುಖ್ಯ ಆಗೈತೆ. ಅದಕ್ಕೆ ಸುಮ್ಮನೆ ಒಂದು ಸ್ವಲ್ಪ ದಿನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ನಮ್ಮ ಅಮ್ಮಯ್ಯನ. ದಿನ ಇಲ್ಲಾಂದರೆ ಒದಿಯೋದು ಬಡಿಯೋದು, ಈಗ ಹಿಂಗೆ ಮಾತಾಡೋದು, ದಿನ ಹಿಂಗೆ ಮಾಡ್ತಿರುತ್ತೆ. ಅವಳು ಫೋನ್ ಮಾಡಿ ಇಲ್ಲದ್ದು ಹೇಳ್ತಾಳೆ. ಇವಾಗ ಮದುವೆ ಮಾಡಿಸಿದೀವಲ್ಲ ನಾವು ನನ್ನ ತಂಗಿಗೆ, ಡೈವರ್ಸ್ ಬೇರೆ ಇಸ್ಕೊಂಡಿದ್ಕು, ಅದಕ್ಕೂ ಅವಳಿಗೆ ಇವಾಗ ಸಿಟ್ಟೈತೆ ನಮ್ಮ ದಿವ್ಯರ ಅತ್ತೆಗೆ. ಅದಕ್ಕೋಸ್ಕರ ಇವಾಗ ಈ ರೀತಿ ನಾವು ಸುಮ್ಮನೆ ನಮ್ಮ ಮನೆಗೆ ನಮ್ಮ ಅಮ್ಮಯ್ಯನ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ, ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.